ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನಾನು Ashish K Patil. I hope ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ತಾವು ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ತಿಳ್ಕೊಂಡು ಇವತ್ತಿನ ಒಂದು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಈಗ ಹಿಂದಿನ ಒಂದು ರ- ಸರ್ಕಾರಕ್ಕೆ ನಲವತ್ತು ಪರ್ಸೆಂಟ್ ಕಮಿಷನ್ ಸರ್ಕಾರ ಆ ರೀ ಆ ಹಗರಣ ಮಾಡಿದೆ, ಈ ಹಗರಣ ಮಾಡಿದೆ ಅಂತ ದೂರ್ತಾ ದೂರ್ತಾ ಎಲ್ಲ ಒಂದು ಎಲ್ಲ ರೀತಿಯ ಒಂದು ಹೋರಾಟವನ್ನು ಮಾಡಿ ಸೊ ಒಂದು ಸದೃಢವಾದ ಸರ್ಕಾರವನ್ನು ಒಂದು ಒನ್ನೂರ ಮೂವತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದು ಸರ್ಕಾರ ರಚಿಸಿರ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರ ಈಗ ತನ್ನದೇ ಒಂದು ಹೈಕಮಾಂಡ್ ನಿಂದ ಬಂದಂಥ ಸೂಚನೆಯನ್ನು ಇದು ಒಂದು ನುಂಗಲಾರದ ತುಪ್ಪಾಗಿ ಪರಿಣಮಿಸಿದೆ. ಯಾರಿಗೆ ಅಂದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ. ಸಿದ್ದರಾಮಯ್ಯನವರಿಗೆ ಏನಂತ ಸೂಚನೆ ಬಂದಿದೆ ಎ ಐ ಸಿ ಸಿಯಿಂದ ಅಂದರೆ, ಈಗ ತಾವು ಈ ಒಂದು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯೋದು ಬೇಡ, ತಾವು ರಾಜೀನಾಮೆಯನ್ನು ಕೊಟ್ಟು ಸೈಡಿಗಾಗ್ರಿ ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಎ ಐ ಸಿ ಸಿ ಮೂಲಗಳಿಂದ ಒಂದು ಸುದ್ದಿ ಬರ್ತಾ ಇದೆ. ವೀಕ್ಷಕರೇ, ಈಗ ಈ ಒಂದು ಸೂಚನೆಯನ್ನ, ಹೈಕಮಾಂಡ್ನ ಸೂಚನೆಯಿಂದ ಸಿದ್ದರಾಮಯ್ಯನವರು ಹೇಗೆ ಸ್ವೀಕರಿಸ್ತಾರೆ, ಅವರ ಒಂದು ಆ, ಸೂಚನೆಯನ್ನ ಕಟ್ಟುನಿಟ್ಟಾಗಿ ಸುಮ್ಮನೆ ಅವರು ಹೇಳಿದಂತೆ ಏನು ರಾಜೀನಾಮೆಯನ್ನು ಕೊಟ್ಟು ಸೈಡಿಗೆ ಸರಿತಾರ, ಇಲ್ಲ ಏನಾದರೂ ಎ ಐ ಸಿ ಸಿಗೆ ಮತ್ತೆ ಕಂಡೀಷನ್ಗಳನ್ನು ಹಾಕ್ತಾರ, ಅಷ್ಟು ಸರಳವಾಗಿ ಈ ಒಂದು ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಟು ಕೊಡ್ತಾರ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಮತ್ತು ಎ ಐ ಸಿ ಸಿಗೆ ಏನೇನು ಕಂಡೀಷನ್ಗಳನ್ನು ಹಾಕಿದ್ದಾರೆ ಅನ್ನೋದನ್ನು ಕೂಡ ತಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬು ಹೃದಯದ ವಂದನೆಗಳು. ವೀಕ್ಷಕರೇ, ಈ ಒಂದು ಮಾಹಿತಿ ತಮಗೆ ಇಷ್ಟ ಆದರೆ ಒಂದು ಥಮ್ಸ್ ಅಪ್ ಅಂದರೆ ಲೈಕ್ ಬಟನ್ನನ್ನು ಒತ್ತಿ ನಮಗೆ ಪ್ರೋತ್ಸಾಹಿಸಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವೀಕ್ಷಕರೇ, ತಮಗೆಲ್ಲ ಗುರುತಿರುವ ಹಾಗೆ ಈ ಒಂದು ರಾಜ್ಯ ಸರ್ಕಾರ ಹಿಂದಿನ ಸರ್ಕಾರಕ್ಕೆ ನಲವತ್ತು ಪರ್ಸೆಂಟ್ ಕಮಿಷನ್ ಮತ್ತು ಆ ರೀತಿ ಹಗರಣ, ಈ ರೀತಿ ಹಗರಣ, ಅವು ಎಲ್ಲವನ್ನು ಆ, ಆ ಒಂದು ಪಕ್ಷದ ಜೊತೆ ಹೋರಾಟವನ್ನು ಮಾಡಿ ಈ ಜನರ ನಂಬಿಕೆಯನ್ನು ಗಳಿಸಿ ಒಂದೂರ ಮೂವತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದು ಈ ಒಂದು ಸರ್ಕಾರವನ್ನು, ದೃಢವಾದ ಸರ್ಕಾರವನ್ನು ಯಾರು ಅಲ್ಲಾಡಿಸ್ಲಿಕ್ಕೆ ಆಗ್ಲಾರ್ದಂಥ ಒಂದು ತುಂಬಿದ ಏನು ಮೆಜಾರಿಟಿ ಅಂತಾರಲ್ಲ, ಆ ರೀತಿಯಾಗಿ ಒಂದು ಸರ್ಕಾರವನ್ನು ರಚಿಸಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಏಕೋ ಏನೋ ಒಂದು ಎರಡು ತಿಂಗಳಿಂದ ಬಹಳ ಒಂದು ಬ್ಯಾಡ್ ಲಕ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು ಸರ್ಕಾರಕ್ಕೆ. ಯಾಕಪ್ಪ ಅಂದರೆ ಅದು ಏನೋ ಇತ್ತಿತ್ತಲಾಗಿ ಏನೋ ಗುರ್ತಾಗ್ತಾ ಇಲ್ಲ. ಒಂದು ವರ್ಷದವರೆಗೆ ಕರೆಕ್ಟಾಗಿ ಒಂದು ಸರ್ಕಾರವನ್ನು ನಡೆಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಇತ್ತಿತ್ತಲಾಗಿ ಒಂದು ಎರಡು ಆ, ತಿಂಗಳಿಂದ ಅವರ ಬೆನ್ನ ಹಿಂದೆ ಏನೋ ಒಂದು ಆ, ಶನಿ ಬೆನ್ನೇರಿ ಕುಂತಿದೆ ಕುಂತಿರೋ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ಒಂದ್ ಮೇಲೆ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಹಗರಣಗಳು ಬರ್ತಾ ಇದ್ದಾವೆ. ಈ ಒಂದು ಎಸ್ ಟಿ ಕಾರ್ಪೊರೇಷನ್ನ ಅವರೇ ಒಂದು ಅಧ್ಯಕ್ಷ ಆಗಿರ್ತಕ್ಕಂಥ, ಹಣಕಾಸು ಇಲಾಖೆ ಅವರ ಬಲ್ಲೇ ಇರ್ತಕ್ಕಂಥದ್ದು, ಅವರು ಅವರಿಗೆ ಗಮನಕ್ಕೆ ಬರಲಾರ್ದೇ ಒಂದೂರ ಎಂಬತ್ತೇಳು ಕೋಟಿ ಹಣ ವರ್ಗಾವಣೆ ಆಗಿದ್ದು ಈಗ ಇಡಿ ಒಂದು ಜನ್ಮ ಜಾಲಾಡ್ತಾ ಇದೆ. ಈ ಹಣ ಈ ಹಣ ಎಲ್ಲಿ ಯಾರಿಗೆ ವರ್ಗಾವಣೆ ಆಯಿತು ಅಂತ ಈ ಇ ಡಿ ಅಧಿಕಾರಿಗಳು ಎಲ್ಲವೂ ಕೂಡ ಜನ್ಮ ಜಾಲಾಡ್ತಾ ಇದ್ದಾರೆ. ಅದರ ಅದರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಒಂದು ಎರಡು ಮೂರು ದಿವಸದಲ್ಲಿ ರಿಪೋರ್ಟ್ ಬರುತ್ತೆ. ಅದೇ ರೀತಿಯಾಗಿ ಮೂಡಾ ಹಗರಣದಲ್ಲಂತೂ ಅವರ ಪೂರ ಸಿದ್ದರಾಮಯ್ಯನವರ ಬುಡಕ್ಕೆ ಬಂದುಬಿಟ್ಟಿದೆ. ಅವರ ಒಂದು ಕುಟುಂಬದವರೇ ಈ ಒಂದು ಮೂಡಾ ಹಗರಣದಲ್ಲಿ ಹೆಸರು ಕೇಳಿ ಬರ್ತಾ ಇದ್ದಾವೆ. ಅದಕ್ಕಾಗಿ ಎಲ್ಲಿ ಈ ಒಂದು ಗೃಹಲಕ್ಷ್ಮಿಯರು, ತಾವು ಗೃಹ ಲಕ್ಷ್ಮಿಯರು ಯಾರಾದರೂ ನೋಡ್ತಾ ಇದ್ರೆ ಗೃಹಲಕ್ಷ್ಮಿಯರ ಶಾಪ ಏನಾದರೂ ತಟ್ಟಿದೆ ಅಂತ ಅನಿಸುತ್ತೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ. ಎರಡು ತಿಂಗಳು ಹಿಡಿದು ಗೃಹಲಕ್ಷ್ಮಿಯರಿಗೆ ಅಮೌಂಟ್ ಹಾಕಲಿಲ್ಲ. ಈ ರೀತಿಯಾಗಿ ಒಂದಾಗಣ ಒಂದು ಹಗರಣಗಳು ಬರ್ತಾ ಇದ್ದಾವೆ. ಅದು ಅಲ್ಲದೆ ಹೈಕಮಾಂಡ್ನವರು ಮೇಲಿಂದ ಫೋರ್ಸ್ ಹಾಕ್ತಾ ಇದ್ದಾರೆ, ಏನಪ್ಪಾ ಅಂದರೆ ತಾವು ಈ ಒಂದು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಯೋದು ಬೇಡ ಅಂತ. ಅದಕ್ಕಾಗಿ ವೀಕ್ಷಕರೇ, ಈಗ ಈ ಸೂಚನೆಯನ್ನು ಹೇಗೆ ಈ ಸಿದ್ದರಾಮಯ್ಯನವರು ಅರಗಿಸಿಕೊಳ್ತಾರೆ? ಈಗ ಅವರು ಹೈಕಮಾಂಡ್ನವರು ಸೂಚನೆ ಅಂತೂ ಕೊಟ್ಟಿದ್ದಾರೆ, ತಾವು ಈ ಒಂದು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳೀರಿ. ಯಾಕಂದರೆ ಈಗ ಎರಡು ಮೂರು ದಿವಸದಲ್ಲಿ ಇದರ ಪೂರ್ತಿ ಡೀಟೇಲ್ ರಿಪೋರ್ಟು ಇ ಡಿ ಅಧಿಕಾರಿಗಳು ಸಲ್ಲಿಸ್ತಾ ಇದ್ದಾರೆ. ಇದು ರಾಷ್ಟ್ರ ಮಟ್ಟದಲ್ಲಿ ಮುಜುಗರಕ್ಕೆ, ಒಂದು ನಮ್ಮ ಪಕ್ಷದ ಮುಜುಗರಕ್ಕೆ ಒಳಗಾಗುತ್ತೆ. ಅದಕ್ಕಾಗಿ ಅದಕ್ಕಿಂತ ಮೊದಲಾಗಿ ತಾವು ಈ ಒಂದು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳೀರಿ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಎ ಐ ಸಿ ಸಿ ಮೂಲಗಳಿಂದ ಬರ್ ತಿಳಿದು ಬರ್ತಾ ಇದೆ. ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ತಾವು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈಗ ಸಿದ್ದರಾಮಯ್ಯನವರು ಆಯಿತು, ನಾನು ನಿಮ್ಮ ಸೂಚನೆಯ ಪ್ರಕಾರ ನಾನು ರಾಜೀನಾಮೆಯನ್ನು ಕೊಡಲಿಕ್ಕೆ ರೆಡಿ ಇದ್ದೀನಿ, ಆದರೆ ನಾನು ಹೇಳಿರ್ತಕ್ಕ ನಾನು ಹೇಳ್ತಕ್ಕಂಥ ಎರಡು ಕಂಡೀಷನ್ಗಳನ್ನು ತಾವು ಒಪ್ಪಿದ್ರೆ ಮಾತ್ರ ನಾನು ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಸಿದ್ಧ ಅಂತ ಒಂದು ಎರಡು condition A I C C ಮುಂದೆ ಹಾಕಿದ್ದಾರೆ ಅಂತ ಎ ಐ ಸಿ ಸಿ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಅವು ಏನು ಕಂಡೀಷನ್ ಅಂದರೆ, ಮೊದಲನೇದಾಗಿ ನಾನು ರಾಜೀನಾಮೆ ಕೊಟ್ಟ ಮೇಲೆ ನಾನು ಹೇಳ್ತಕ್ಕಂಥ ಒಬ್ಬರು ಅವರಿಗೆ ತಾವು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು, ರಾಜ್ಯದ ಮುಂದಿನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಎರಡನೇ ಕಂಡೀಷನ್ ಏನಪ್ಪ ಅಂದರೆ, ನಾನು ಈಗ ಹೇಳ್ತಕ್ಕಂಥ ಎರಡು ಹೆಸರು ಆ ಅವರನ್ನು ತಾವು ಮುಖ್ಯಮಂತ್ರಿಯನ್ನಾಗಿ ಯಾವಾಗ ಮಾಡಬಾರ್ದು ಅಂತ ಅವರು ಎ ಐ ಸಿ ಸಿ ಮುಂದೆ ಕಂಡೀಷನ್ಗಳನ್ನು ಇಟ್ಟಿದ್ದಾರೆ ಅಂತ ಎ ಐ ಸಿ ಸಿ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಅವ ಎರಡು ಹೆಸರು ಏನಪ್ಪಾ ಅಂದರೆ ಡಿ ಕೆ ಶಿವಕುಮಾರ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ. ಇವರ ಇಬ್ಬರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬಾರದು, ನಾನು ಹೇಳಿರ್ತಕ್ಕಂಥ ಹೆಸರನ್ನು ತಾವು ಮುಖ್ಯಮಂತ್ರಿಯನ್ನಾಗಿ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡಬೇಕು, ಆವಾಗ ನಾನು ರಾಜೀನಾಮೆಯನ್ನು ಕೊಡ್ಲಿಕ್ಕೆ ಸಿದ್ಧ ಅನ್ನೋ ಒಂದು ಕಂಡೀಷನನ್ನು ಹಾಕಿದ್ದಾರೆ ಅಂತ ಎ ಐ ಸಿ ಸಿ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಈಗ ಅವರು ಸೂಚಿಸಿರ್ತಕ್ಕಂಥ ಅಭ್ಯರ್ಥಿ ಮುಂದಿನ ಮುಖ್ಯಮಂತ್ರಿ ಯಾರಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಪ್ರಭಾವಿ ಸಚಿವರು, ಹಾಗೆ ಅಹಿಂದ ನಾಯಕರು, ಸಿದ್ದರಾಮಯ್ಯನವರ ಪರಮಾಪ್ತರು, ಶಿಷ್ಯರು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರನ್ನು ತಾವು ಈ ಮುಂದಿನ ಮುಖ್ಯಮಂತ್ರಿ ಮಾಡಿದ್ರೆ ನಾನು ರಾಜೀನಾಮೆ ಕೊಡಲಿಕ್ಕೆ ಸಿದ್ಧ ಅಂಥೇಳಿ ಎ ಐ ಸಿ ಸಿ ಮುಂದೆ ಒಂದು ಕಂಡೀಷನನ್ನು ಇಟ್ಟಿದ್ದಾರೆ ಅಂತ ತಿಳಿದು ಬರ್ತಾ ಇದೆ.
ಅವರ ಒಂದು ಪರಮಾಪ್ತರು, ಅವರ ಹಿಂಬಾಲಕರು, ಅಹಿಂದ ಸಂಘಟಕರು, ಯಾವುದೇ ಒಂದು ಜೆ ಡಿ ಎಸ್ನಲ್ಲಿದ್ದಾಗೂ ಕೂಡ ಸಿದ್ದರಾಮಯ್ಯನವರು ನ ನಾಯಕರಂದೇ ಅವರ ಹಿಂದೆನೇ ಮತ್ತೆ ಅವರ ಹೇಳ್ದಂತೆಯೇ ಅವರ ಅಣತೆಯಂತೆಯೇ ನಡೀತಾ ಬಂದಿರತಕ್ಕಂಥ ಅವರ ಪರಮಾಪ್ತರಾದಂಥ ಪರಮ ಶಿಷ್ಯರಾದಂಥ ಸತೀಶ್ ಜಾರಕಿಹೊಳಿ ಅವರು ರಗೆ ಒಂದು ಶಿಷ್ಯನ ಒಂದು ಋಣವನ್ನು ತೀರಿಸ್ತಾ ತೀರಿಸಲಿಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಅವರು ಯಾವುದೇ ಒಂದು ಅಹಿದ ಅಹಿಂದ ಸಂಘಟನೆಯಲ್ಲೂ ಕೂಡ ಅವರನ್ನು ಅವರ ಕೈ ಜೋಡಿಸಿದ್ದಾರೆ ಈ ಜಾರಕಿಹೊಳಿ ಬ್ರದರ್ಸ್. ಯಾವುದೇ ಪಕ್ಷದಲ್ಲಿರಲಿ ಸಿದ್ದರಾಮಯ್ಯನವರ ಒಂದು ಅಣತಿಯಂತೆ ಅವರು ಒಂದು ಕೆಲಸವನ್ನು ಮಾಡಿದ್ದಾರೆ. ಮತ್ತು ಯಾವುದೇ ಒಂದು ಅಹಿಂದ ಸಂಘಟನೆಯಲ್ಲೂ ಕೂಡ ದುಡ್ಡನ್ನಾಗಲಿ, ಜನರನ್ನು ಸೇರಿಸೋದಾಗಲಿ, ಯಾವುದೇ ಒಂದು ಏನೇ ಇರಲಿ ಸಿದ್ದರಾಮಯ್ಯನವರಿಗೆ ಒಂದು ಸಾಥನ್ನು ಕೊಡ್ತಾ ಬಂದಿರತಕ್ಕಂಥ ಈ ಜಾರಕಿಹೊಳಿ ಬ್ರದರ್ಸ್ ಅವರು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಇಲ್ಲಿವರೆಗೂ ಸಿದ್ದರಾಮಯ್ಯನವರಿಗೆ ಇಲ್ಲಿವರೆಗೂ ಬಿಟ್ಕೊಟ್ಟಿಲ್ಲ ಜಾರಕಿಹೊಳಿ ಬ್ರದರ್ಸ್. ಅದಕ್ಕಾಗಿ ಆ ಒಂದು ಋಣವನ್ನು ತೀರಿಸುವ ಒಂದು ಲೆಕ್ಕದಲ್ಲಿ ಇದ್ದಾರೆ ಅನಿಸುತ್ತೆ ಸಿದ್ದರಾಮಯ್ಯನವರು. ವೀಕ್ಷಕರೇ, ಈಗ ಸಿದ್ದರಾಮಯ್ಯನವರು ಈ ಏನಾದರೂ ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರ ಕಂಡೀಷನನ್ನು ಒಪ್ಪಿಕೊಂಡು ಎ ಐ ಸಿ ಸಿ ಅವರು ಜಾರಕಿಹೊಳಿ ಅವರನ್ನು, ಸತೀಶ್ ಜಾರಕಿಹೊಳಿ ಅವರನ್ನು ಮುಂದಿನ ಮುಖ್ಯಮಂತ್ರಿಯನ್ನಾಗಿ ನೇಮಕ ಮಾಡಿದರೆ ಇನ್ನೊಂದು ಬಣ, ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಇನ್ನೊಂದು ಬಣ ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ನಾನು ಮುಖ್ಯಮಂತ್ರಿ ಆಗಬೇಕಂತ ಎಲ್ಲ ರೀತಿಯ ಒಂದು ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯನವರು ಕೂಡ ಅಹಿಂದ ಸಂಘಟನೆಯಲ್ಲಿ ಯಾರು ಶಾಸಕರಿದ್ದರು, ಸಚಿವರಿದ್ದರು, ಎಲ್ಲ ಸಚಿವರು ಅವರ ಬಣದಲ್ಲಿರ್ತಕ್ಕಂಥ ಎಲ್ಲ ಸಚಿವರ ಜೊತೆ ಎಲ್ಲ ಒಂದು ಒಪ್ಪಂದವನ್ನು ಮಾಡಿಕೊಂಡು ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ ಎ ಐ ಸಿ ಸಿ ಮುಂದೆ. ಈಗ ಇಲ್ಲಿ ಇನ್ನೊಂದು ಬಣದಲ್ಲಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇದನ್ನು ಹೇಗೆ ಫೇಸ್ ಮಾಡ್ತಾರೆ, ಇದನ್ನು ಹೇಗೆ ಅವರು ಈಗ ಈ ಈ ಒಂದು ಸತ್ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಅಂತ ಎ ಐ ಸಿ ಸಿ ಘೋಷಣೆ ಮಾಡಿದ ಮೇಲೆ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಒಂದು ನಡೆ ಏನಿದೆ, ಅವರ ಒಂದು ಬಣದ ರಾಜಕೀಯ ನಡೆ ಏನಿದೆ ಅನ್ನೋದನ್ನು ನಾವು ಎಲ್ಲವೂ ಒಂದು ಕುತೂಹಲ, ಎಲ್ಲವೂ ಒಂದು ನಿಗೂಢವಾಗಿದೆ. ಏನಾಗ್ತಾ ಇದೆ ಈ ಒಂದು ರಾಜ್ಯ ಸರ್ಕಾರದಲ್ಲಿ ಎಲ್ಲವೂ ಕೂಡ ಒಂದು ಇನ್ನು ಕೆಲವೇ ದಿನಗಳಲ್ಲಿ ತಿಳಿದು ಬರ್ತಾ ಇದೆ. ಅಲ್ಲಿವರೆಗೂ ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮುಂದಿನ ಒಂದು ಈ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥ ಕಂಡೀಷನ್ಗಳು ಕರೆಕ್ಟ್ ಆಗಿದ್ದಾವೆ ಇಲ್ಲ ಅನ್ನೋದು ತಾವು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ಒಂದು ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದನ್ನು ತಾವು ಕಮೆಂಟ್ ಮುಖಾಂತರ ತಿಳಿಸಿ. ಅಲ್ಲಿವರೆಗೂ ಏನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ವಂದನೆಗಳು. ಈ ವಿಡಿಯೋ ಇಷ್ಟ ಆದರೆ, ಈ ಮಾಹಿತಿ ತಮಗೆ ಇಷ್ಟ ಆದರೆ ಒಂದು ಥಮ್ಸ್ ಅಪ್ ಲೈಕನ್ನು ಕೊಡಿ. ವೀಕ್ಷಕರೇ, ನಾವು ಕೇಳೋದಿಷ್ಟೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.